ಲೋಕಸಭೆ ಚುನಾವಣೆ ನೀತಿ ಸಂಹಿತೆ ಜಾರಿ ಇರೋದ್ರಿಂದ ಸಾಂಕೇತಿಕವಾಗಿ ಭಾರತ ರತ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜಯಂತಿಯನ್ನು ಸರಳವಾಗಿ ಹಾಗೂ ಅರ್ಥಪೂರ್ಣವಾಗಿ ಆಚರಣೆ ಮಾಡಲಾಯಿತು. ವಿಜಯಪುರ ಜಿಲ್ಲೆಯ ಇಂಡಿ ನಗರದ ತಾಲೂಕು ಆಡಳಿತ ಮಿನಿ ವಿಧಾನಸೌಧದಲ್ಲಿ ಬೆಳಗ್ಗೆ ಹತ್ತು ಗಂಟೆಗೆ ತಹಶೀಲ್ದಾರ್ ಮಂಜುಳಾ ನಾಯಕ್ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿದರು. ತಾಲೂಕು ಮಟ್ಟದ ಅಧಿಕಾರಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ಮೂರನೇ ಜಯಂತಿಯನ್ನು ಆಚರಣೆ ಮಾಡಿ ಉಪ ವಿಭಾಗಾಧಿಕಾರಿ ಅಬೀದ್ ಗದ್ಯಾಳ್ ಅವರು ಮಾತನಾಡಿದರು. ವರದಿ ಲಾಲ್ ಸಿಂಗ್ ರಾಠೋಡ್, suddi nine TV, Indi.
So ಈ ಕಡೆ ನೋಡಿ, ಈ ಕಡೆ ಈ ಕಡೆ ನೋಡಿ.
Bharat Ratna doctor B R Ambedkar ಅವರ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನ ಎಲ್ಲರಲ್ಲಿ ಕೋರುತ್ತಾ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇಡೀ ಭಾರತಕ್ಕೆ ಬಹಳಷ್ಟು ಉಪಕಾರವನ್ನು ಮಾಡಿದ್ದಾರೆ. ಅವರು ಮಾಡಿದಂತಹ ಉಪಕಾರ ಸ್ಮರಣೆ ನಾವು ಪ್ರತಿನಿತ್ಯ ಮಾಡಿದರೂ ಅವರ ಒಂದು ಸ್ಮರಣೆಯನ್ನ ನಾವು ಸಲ್ಲಿಸಕ್ಕಾಗಲ್ಲ. ಯಾಕಂದ್ರೆ ಭಾರತ ಒಂದು ಇಂಥ ದೇಶ ಅಲ್ಲ. ಭಾರತ ದೇಶವನ್ನ ಹೇಳ್ಬೇಕಾದ್ರೆ ಫಸ್ಟಿಗೆ ಇದೊಂದು ಉಪಖಂಡ ಅಂತ ಹೇಳ್ತಾರೆ. ಉಪಖಂಡ ಅಂತಂದ್ರ ಇಡೀ ಜಗತ್ತಿನಲ್ಲಿರುವಂತಹ ಏಳು ಖಂಡ, ಒಂದು ಖಂಡದಲ್ಲಿ ಇರಬಹುದಾದಂತಹ ಎಲ್ಲಾ ವೈವಿಧ್ಯತೆಗಳು ಕೂಡ ಭಾರತ ಒಂದು ದೇಶದಲ್ಲಿ ಮಾತ್ರ ಇವೆ. ಅಂದ್ರೆ ಅಂತ ವೈಶ್ ವೈಶಾಲ್ಯವಾದಂತಹ ಅಂತ ವೈವಿಧ್ಯ ಇರುವಂತಹ ದೇಶದನ್ನ ಒಂದೇ ಒಂದು ಕಾನೂನಿನ ಚೌಕಟ್ಟಿನಲ್ಲಿ, ಒಂದೇ ಒಂದು ಕಾಯ್ದೆಯಲ್ಲಿ ಕಟ್ಟಬೇಕಂತಂದ್ರ ಅದು ಬಹಳ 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 ಶಕ್ತಿ ಬೇಕು. ಅಂತ ಶಕ್ತಿ ಹೊಂದಿದವರು ಅಂದ್ರೆ ನಮ್ಮ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಬರೆದಂತ ಸಂವಿಧಾನ ಯಶಸ್ವಿ ಸಂವಿಧಾನ ಅಂತ ಹೇಳ್ಬೇಕಾದ್ರೆ ನಾವು ನೋಡ್ಕೋಬಹುದು, ಬಹಳಷ್ಟು ದೇಶದ ಸಂವಿಧಾನಗಳು ಬಹಳಷ್ಟು ಮಾರ್ಪಾಡುಗಳಾಗಿದಾವ, ಬಹಳಷ್ಟು ತಿದ್ದುಪಡಿಗಳಾಗಿದಾವ.
ಆದ್ರೆ ನಮ್ಮ ದೇಶದ ಸಂವಿಧಾನ ಇನ್ನೂ ಭದ್ರವಾಗಿ ಸುಭದ್ರವಾಗಿದೆ ಮತ್ತೆ ಇನ್ನೂ ನಮ್ಮ ದೇಶವನ್ನ ನೂರಾರಲ್ಲ ಸಾವಿರಾರು ವರ್ಷಗಳವರೆಗೂ ಅದು ನಡೆಸ್ಕೊಂಡು ಹೋಗುವಂತ ಸಾಮರ್ಥ್ಯವನ್ನ ನಮ್ಮ ಸಂವಿಧಾನ ಹೊಂದಿದೆ. ಇನ್ನೂ ಒಂದು ಹೇಳ್ಬೇಕಂದ್ರೆ, ನಮ್ಮ ದೇಶದ ಸಂವಿಧಾನವನ್ನ ಈ ಸದ್ಯಕ್ಕಿನ ಹೊಸ ದೇಶಗಳು ಏನು ಉದ್ಭವ ಆಗ್ತಿದ್ದಾವ ಅಥವಾ ಹೊಸ ದೇಶಗಳು ಸ್ವಾತಂತ್ರ್ಯ ಹೊಂದ್ತಾ ಇದ್ದಾವ, ಆ ದೇಶಗಳು ಸಂವಿಧಾನವನ್ನ ಬರಿಬೇಕಾದ್ರ ನಮ್ಮ ದೇಶದ ಸಂವಿಧಾನವನ್ನ ಮಾದರಿಯಾಗಿ ಇಟ್ಕೊಂಡು, ಮಾಡೆಲ್ ಆಗಿ ಇಟ್ಕೊಂಡು ಬರ್ತಾವ. ಇದು ನಮ್ಮ ಬಾಬಾ ಸಾಹೇಬರ ಶಕ್ತಿ. ಇಂಥ ಒಂದು ಮಹಾನ್ ಶಕ್ತಿಯವ್ರು ಪಡಿಬೇಕಂತಂದ್ರ ಅವ್ರು ಮಾಡಿದಂತ, ಅವ್ರು ಬಳಸಿದಂತ ಪ್ರಮುಖ ಪ್ರಾಥಮಿಕ ಶಿಕ್ಷಣದಲ್ಲಿ ಪಡಿಬೇಕಂದ್ರ ನಾವೆಲ್ಲರೂ ನೋಡಿದ್ದೀವಿ, ಕೇಳಿದ್ದೀವಿ, ಅವರು ಎಷ್ಟು ಒಂದು ತಾರತಮ್ಯವನ್ನ ಅನುಭವಿಸಿದ್ರಂತ. ಅವರು ಕ್ಲಾಸ್ ರೂಮಿನ ಹೊರಗಡೆ ಇದ್ದು ಕಲಿತರು ಕೂಡ ಕ್ಲಾಸ್ ರೂಮಿನ ಒಳಗಡೆ ಇದ್ದು ಕಲಿತವ್ರಿಗಿಂತ ಹೆಚ್ಚಿಗೆ ಜ್ಞಾನವನ್ನು ಅವ್ರು ಪಡ್ಕೊಂಡ್ರು. ಯಾವೊಬ್ಬ ವಿದ್ಯಾರ್ಥಿ ಕ್ಲಾಸ್ ರೂಮ್ ನಿಂದ ತನ್ನ ಒಂದು ಹಳೆಯ ಪಾಟಿ ಚೀಲವನ್ನ ಹಿಡ್ಕೊಂಡು ಹೊರಗೆ ಹೋಗ್ಬೇಕಾಗಿತ್ತಲ್ಲ, ಅದ ಒಬ್ಬ ವಿದ್ಯಾರ್ಥಿ ಮಹಾಮಾನವನಾಗಿ ಸಂವಿಧಾನವನ್ನು ಬರೆದು ಸಂಸತ್ತನ್ನು ಪ್ರವೇಶ ಮಾಡ್ತಾರ. ಇಂಥ ಒಂದು ಶಕ್ತಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈಗ ನಾವು ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಶಕ್ತಿಯನ್ನ ನಾವು ನಮ್ಮ ಜೀವನದಲ್ಲಿ ಅವರ ಆದರ್ಶಗಳನ್ನ ಅಳವಡಿಸ್ಕೋಬೇಕು. ಪ್ರಮುಖವಾಗಿ ಅವ್ರು ಮಾಡಿದಂತ ಏನ್ ಕೆಲಸಗಳದಾವ ನಾವು ಕಲಿಬೇಕು. ಶಿಕ್ಷಣ ಅನ್ನೋದು ನಾವು ಬರೀ ಇವತ್ತೇನ್ ಮಾಡ್ಬಿಟ್ಟಿದೀವಿ, ಪೆನ್ನು ಪೇಪರ್ ಮಾತ್ರ ಶಿಕ್ಷಣ ಅಲ್ಲ. ನಿಜವಾದ ಶಿಕ್ಷಣ ಅಂದ್ರೇನು? ನಮ್ಮ ಬುದ್ಧಿಯನ್ನ ನಮ್ಮ ಬುದ್ಧಿಯನ್ನ ಸತ್ಯದೆಡೆ ಕರೆಯುವಂತದ್ದು ನಿಜವಾದ ಶಿಕ್ಷಣ. ನಮ್ಮ ಭಾವನೆಗಳನ್ನ ನಮ್ಮ ಭಾವನೆಗಳನ್ನ ಸಂವೇದನಾಶೀಲ ಕಡೆಗಡೆ ಕರ್ಕೊಂಡು ಹೋಗುವಂತದ್ದು ನಿಜವಾದ ಶಿಕ್ಷಣ. ನಮ್ಮ ಶರೀರವನ್ನ ಶ್ರಮದ ಕಡೆ ಕರ್ಕೊಂಡು ಹೋಗುವಂತದ್ದು ನಿಜವಾದ ಶಿಕ್ಷಣ. ಅಂತ ಒಂದು ಶಿಕ್ಷಣವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರೇರೇಪಿಸಿದ್ರು. ಅಂತ ಒಂದು ಶಿಕ್ಷಣವನ್ನ ನಾವು ಪಡೆದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಗೆ ಪುಸ್ತಕವನ್ನು ಪ್ರೀತಿಸಿದ್ರು, ಪುಸ್ತಕವನ್ನು ಹಿಡ್ಕೊಂಡಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಿದ್ರು, ನಿಮ್ಮ ಹತ್ರ ಎರಡು ರೂಪಾಯಿ ಅದಾವ ಅಂತಂದ್ರ ಒಂದ್ ರೂಪಾಯಿ ನೀವು ಒಂದ್ ರೂಪಾಯಿ ನೀವು ರೊಟ್ಟಿ ತಗೊಳಕ್ ಉಪಯೋಗ ಮಾಡ್ರಿ, ನಿಮ್ಮ ಆಹಾರಕ್ಕೆ ಬಳಸ್ರಿ, ಒಂದ್ ರೂಪಾಯಿಯನ್ನ ಪುಸ್ತಕಕ್ಕೆ ಬಳಸ್ರಿ. ಯಾಕಂದ್ರೆ ಒಂದ್ ರೂಪಾಯಿಯಿಂದ ನೀವು ಏನ್ ರೊಟ್ಟಿ ತಗೊಂಡು ಗಳಿಸ್ತಿರಲ್ಲ, ಅದು ನಿಮ್ಗ ಶಕ್ತಿ ಕೊಡ್ತದ. ಆದ್ರ ಪುಸ್ತಕದಿಂದ ಬಳಿ ಬರುವಂತಹ ಒಂದ್ ರೂಪಾಯಿಯಿಂದ ಬರ್ತದ ಶಿಕ್ಷಣ, ಅದು ಆ ಶಕ್ತಿಯನ್ನ ನಿಮ್ಗೆ ಹೇಗ್ ಬಳಸ್ಬೇಕು ಅದನ್ನು ಕಲಿಸ್ತದೆ ಅಂತ ಹೇಳಿ. ಇಂತಹ ಮಹಾನ್ ನಾಯಕರನ್ನ ನಾವು ಹೊಂದಿದಂತವ್ರು ನಿಜವಾಗ್ಲೂ ಸೌಭಾಗ್ಯವಂತರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳುವಂತಹ ಒಂದು ಮಾತು ಬಹಳ ನನಗೆ ಪ್ರೀತಿ ಅನ್ಸ್ತದೆ, ಬಹಳ ಖುಷಿ ಅನ್ಸ್ತದ. ಏನಂತಂದ್ರ, ಜ್ಞಾನ ಅನ್ನೋದು, ಶಿಕ್ಷಣ ಅನ್ನೋದು ಹುಲಿಯ ಹಾಲಿದ್ದಂಗ, ಅದನ್ನ ಕುಡ್ದವ ಗರ್ಜಿಸ್ಲೇಬೇಕು ಅಂತ. ಅದ್ರ ಸಲುವಾಗಿ ನಾವೆಲ್ಲರೂ ಅಂತ ಒಂದು ಶಿಕ್ಷಣ ಅನ್ನುವಂತ ಜ್ಞಾನವನ್ನು ಪಡ್ಕೊಂಡು ನಿಜವಾದ ದೇಶವನ್ನ ಕಟ್ಟುವಂತ, ನಮ್ಮ ದೇಶವನ್ನ ಅಭಿವೃದ್ಧಿಯತ್ತ ಸಾಗಿಸುವಂತ ಒಂದು ಪ್ರಯತ್ನ ಮಾಡೋಣ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನಿಜವಾದ ಆದರ್ಶಗಳನ್ನ ನಾವು ಪಾಲಿಸೋಣ ಅಂತ ಹೇಳಿ ಈ ಜಯಂತಿಯ ಸಂದರ್ಭದಲ್ಲಿ ಬಂದಂತ ಎಲ್ಲರನ್ನ ಮತ್ತೊಂದ್ಸಾಲಿ.